Hi hello friends, P M K ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಪರಮೇಶ್ ಅಂತ. ಇವತ್ತಿನ ವಿಡಿಯೋದಲ್ಲಿ ಸಾರ್ಕ್ನ ಬಗ್ಗೆ ತಿಳಿದುಕೊಳ್ಳೋಣ. ಸಾರ್ಕ್ನ ವಿಸ್ತೃತ ರೂಪ ಕೇಳ್ತಾನ. ಸಾರ್ಕ್ನ ವಿಸ್ತೃತ ರೂಪ South Asian Association for Regional Cooperation ಅಂತ. ಇದನ್ನು ಕನ್ನಡದಲ್ಲಿ ದಕ್ಷಿಣ ಏಷ್ಯಾ ರಾಷ್ಟ್ರಗಳ ಪ್ರಾದೇಶಿಕ ಸಹಕಾರ ಸಂಘಟನೆ ಎಂದು ಕೂಡ ನಾವು ಕರಿತೀವಿ. ಸಾರ್ಕ್ ಸಾವಿರದ ಒಂಬೈನೂರ ಎಂಬತ್ತೈದು ಡಿಸೆಂಬರ್ ಎಂಟರಂದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ನೇಪಾಳದ ಕಠ್ಮಂಡುವಿನಲ್ಲಿ ಐತೆ. ಅಧಿಕೃತ ಭಾಷೆ ಇಂಗ್ಲಿಷ್ ಆಗಿದೆ. ಇದರ ಅಧಿಕೃತ ಭಾಷೆ ಯಾವುದು? ಇಂಗ್ಲಿಷ್ ಆಗಿದೆ, ಇಂಗ್ಲಿಷ್ ಆಗಿದೆ. ಆ ಇದರ ಸಂಸ್ಥಾಪನಾ ದಿನ ಎಂದಪ್ಪ ಅಂದ್ರ, ಇದರ ಸಂಸ್ಥಾಪನಾ ದಿನ ಡಿಸೆಂಬರ್ ಎಂಟು ಆಗಿದೆ. ಹಾಗಾದ್ರೆ ಸಾರ್ಕ್ನ ಶಿಲ್ಪಿ ಯಾರು? ಸಾರ್ಕ್ನ ಶಿಲ್ಪಿ ಜಿಯಾ ಜಿಯಾ ಉರ್ ಉರ್ ರೆಹಮಾನ್, ಜಿಯಾ ಉರ್ ರೆಹಮಾನ್ ಅಂತ ಕೇಳ್ತಾನ. ಬಾಳ್ ವೆರಿ ಇಂಪಾರ್ಟೆಂಟ್. ಸಾರ್ಕ್ನ ಶಿಲ್ಪಿ ಎಂದು ಯಾರನ್ನು ಕರೆಯಲಾಗುತ್ತಪ್ಪ ಅಂದ್ರ ಜಿಯಾವುರ್ ರೆಹಮಾನ್ ರವ್ರನ್ನ ಕರಿತೀವಿ. ಹಾಗಾದ್ರ ಸಾರ್ಕ್ನ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟು ಎಷ್ಟು ಅದಾವಪ್ಪ ಅಂತ ಕೇಳ್ತಾನ. ಅವು ಎಂಟು ಅದಾವ. ಬಾಳ್ ವೆರಿ ಇಂಪಾರ್ಟೆಂಟ್. ಆ ಎಂಟನೇ ರಾಷ್ಟ್ರ ಕೂಡ ಕೇಳ್ತಾನ, ಅದನ್ನ ಮುಂದೆ ಹೇಳ್ತೀನಿ ನಾನು. ಆ ಎಂಟು ರಾಷ್ಟ್ರಗಳಿಗೆ ಒಂದು ಕೋಡ್ ಕೊಡ್ತೀನಿ ಫ್ರೆಂಡ್ಸ್, ಸಿಂಪಲ್ ಆಗಿ. ಬಾಬಾ ಬೂನೆ ಶ್ರೀ ಮಾ ಹಪ್ಪ ಅಂತ. ಇಲ್ಲಿ ನೋಡಿ, ಬಾಬಾ ಬೂನೆ ಶ್ರೀಮಾ ಹಪ್ಪ ಅಂತ. ಬಾ ಅಂದ್ರ ಭಾರತ, ಬೂ ಅಂದ್ರ ಬಾ ಅಂದ್ರ ಭಾರತ, ಬಾ ಅಂದ್ರ ಬಾಂಗ್ಲಾ, ಭೂ ಅಂದ್ರ ಭೂತಾನ್, ನೇ ಅಂದ್ರ ನೇಪಾಳ್, ಶ್ರೀ ಅಂದ್ರ ಶ್ರೀಲಂಕಾ, ಮಾ ಅಂದ್ರ ಮಾಲ್ಡೀವ್ಸ್, ಹ ಅಂದ್ರ ಅಫ್ಘಾನಿಸ್ತಾನ್, ಪ ಅಂದ್ರ ಪಾಕಿಸ್ತಾನ್. ಈ ಕೋಡ್ ನೆನಪಿರ್ಬೇಕು ನಮ್ಗ. ಕ್ವಶನ್ ಕೇಳ್ತಾನ, ಗುಂಪಿಗೆ ಸೇರಿದ ಪದದಲ್ಲಿ ಕೇಳ್ತಾನೆ ಇದನ್ನ. ಈ ಕೆಳಗಿನಗಳಲ್ಲಿ ಯಾವ ಸಾರ್ಕ್ನ ಸದಸ್ಯ ರಾಷ್ಟ್ರವಲ್ಲ, ಸದಸ್ಯ ರಾಷ್ಟ್ರ ಹೌದು ಅಂತ ಕೂಡ ಕೇಳ್ತಾನ. ಈ ಒಂದು ಕೋಡ್ ನೆನಪಿತ್ತಂದ್ರೆ ನಿಮ್ಗ ನೀವು ಸರಳವಾಗಿ ಉತ್ತರಿಸಬಹುದು ಅಂತ ಹೇಳ್ತೇನೆ. ಆ ಕೋಡ್ ಯಾವುದು? ಬಾಬಾ ಬೂನೆ ಶ್ರೀಮಾ ಹಪ್ಪ ಅಂತ. ಹಾಗಾದ್ರೆ ಭಾರತದೊಂದಿಗೆ ಭಾರತದೊಂದಿಗೆ ಜಲಗಡಿ ಹೊಂದಿರುವ ರಾಷ್ಟ್ರಗಳು ಯಾವ್ಯಾವು? ಬಾಂಗ್ಲಾ, ಪಾಕಿಸ್ತಾನ್, ಶ್ರೀಲಂಕಾ, ಮಾಲ್ಡೀವ್ಸ್. ಕ್ವಶನ್ ಮಾಡ್ತಾನ, ಭಾರತದೊಂದಿಗೆ ಜಲಗಡಿ ಹೊಂದಿರುವ ರಾಷ್ಟ್ರಗಳು ಯಾವಪ್ಪ ಅಂದ್ರ ಬಾಂಗ್ಲಾ, ಪಾಕಿಸ್ತಾನ್, ಮಾಲ್ಡೀವ್ಸ್, ಶ್ರೀಲಂಕಾ. ಹಾಗಾದ್ರೆ ಭಾರತದೊಂದಿಗೆ ಭೂಗಡಿ ಮತ್ತು ಜಲಗಡಿ ಹೊಂದಿರುವ ರಾಷ್ಟ್ರಗಳು ಯಾವ್ಯಾವ ಅಂತ ಕೇಳ್ತಾನ. ಬಾಂಗ್ಲಾ, ಪಾಕಿಸ್ತಾನ್ ಮತ್ತು ಮಯನ್ಮಾರ್ ಆಗಿತ್ತು. ಹಾಗಾದರೆ ಇದು ಸ್ವಲ್ಪ ಇಷ್ಟು ತಿಳಿದಿರ್ಬೇಕು ಯಾವಾಗ್ಲೂ. ಹಾಗಾದ್ರೆ ಸಾರ್ಕ್ನ ಮೊದಲ ಅಧಿವೇಶನ ಎಲ್ಲಿ ಜರುಗಿತ್ತು? ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಂಡ್ರು? ಸಾರ್ಕ್ನ ಮೊದಲ ಅಧಿವೇಶನ ಸಾವಿರದ ಒಂಬೈನೂರ ಎಂಬತ್ತೈದು ಡಿಸೆಂಬರ್ ಏಳರಿಂದ ಎಂಟರವರೆಗೆ ಈ ಅಧಿವೇಶನ ಬಾಂಗ್ಲಾದೇಶದ ಢಾಕಾದಲ್ಲಿ ಅಬುಲ್ ಹಸನ್ ಅಧ್ಯಕ್ಷತೆಯಲ್ಲಿ ಜರುಗಿತ್ತು. ಯಾರು? ಅಬುಲ್ ಹಸನ್. ಯಾರು? ಅಬುಲ್ ಹಸನ್. ಯಾರ? ಅಬುಲ್ ಅಬುಲ್ ಹಸನ್ ಅಧ್ಯಕ್ಷತೆಯಲ್ಲಿ ಜರುಗಿತ್ತು. ಇದು ಮೊದಲ ಅಧಿವೇಶನ. ಎರಡನೇ ಅಧಿವೇಶನ ಎಲ್ಲಿ ಜರುಗಿತ್ತು? ಎರಡನೇ ಅಧಿವೇಶನ ಸಾವಿರದ ಒಂಬೈನೂರ ಎಂಬತ್ತ ಆರು ಭಾರತದ ಬೆಂಗಳೂರಿನಲ್ಲಿ ಜರುಗಿತ್ತು. ಬಹಳ ವೆರಿ ಇಂಪಾರ್ಟೆಂಟ್. ಹಾಗಾದ್ರೆ ಸಾರ್ಕ್ನ ಅಧಿವೇಶನ ಆತಿಥ್ಯ ವಹಿಸಿದ ಭಾರತದ ವರ್ಷಗಳು ಯಾವ್ಯಾವು? ವರ್ಷಗಳು ಯಾವಪ್ಪ ಅಂದ್ರ ವ- ಸಾವಿರದ ಒಂಬೈನೂರ ಎಂಬತ್ತಾರು, ಸಾವಿರದ ಒಂಬೈನೂರ ತೊಂಬತ್ತೈದು, ಎರಡು ಸಾವಿರದ ಏಳು. ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಆರ ಸಾರ್ಕ್ನ ಅಧಿವೇಶನ ಅಧ್ಯಕ್ಷತೆ ನೇತೃತ್ವ ವಹಿಸಿಕೊಂಡ ಅವರು ಯಾರಪ್ಪ ಅಂದ್ರ ಇಲ್ಲಿ ರಾಜೀವ್ ಗಾಂಧಿ ಅವರು ವಹಿಸಿಕೊಂಡಿದ್ರು. ಸಾರ್ಕ್ನ ಅಧಿವೇಶನದ ಅಧ್ಯಕ್ಷತೆಯನ್ನ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಯಾರು ವಹಿಸಿಕೊಂಡಿದ್ರು? ರಾಜೀವ್ ಗಾಂಧಿ ಅವರು ವಹಿಸಿಕೊಂಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಸಾರ್ಕ್ನ ಅಧಿವೇಶನ ಅಧ್ಯಕ್ಷತೆ ಅಥವಾ ನೇತೃತ್ವ ವಹಿಸಿಕೊಂಡವರು ಯಾರಪ್ಪ ಅಂದ್ರ ಇಲ್ಲಿ ಪಿ ವಿ ನರಸಿಂಹರಾವ್. ಯಾರು? ಪಿ ವಿ ನರಸಿಂಹರಾವ್ ಆಗಿದ್ರು. ಎರಡ್ ಸಾವಿರದ ಏಳರಲ್ಲಿ ಸಾರ್ಕ್ನ ಅಧಿವೇಶನದ ನೇತೃತ್ವ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಯಾರಪ್ಪ ಅಂದ್ರ ಮನಮೋಹನ್ ಸಿಂಗ್ ಅವರು ವಹಿಸಿಕೊಂಡಿದ್ರು. ಇದೇ ಎರಡ್ ಸಾವಿರದ ಏಳರಲ್ಲಿ ಸಾರ್ಕ್ನ ಸಾರ್ಕ್ನ ಎಂಟನೇ ಎಂಟನೇ ಸದಸ್ಯ ರಾಷ್ಟ್ರವಾಗಿ ಅಫ್ಘಾನಿಸ್ತಾನ್. ಯಾವ ಸ್ಥಾನ? ಅಫ್ಘಾನಿಸ್ತಾನ. ನೆನಪಿರ್ಬೇಕ, ಅಫ್ಘಾನಿಸ್ತಾನ ಎರಡು ಸಾವಿರದ ಏಳರಲ್ಲಿ ಸಾರ್ಕ್ನ ಎಂಟನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆ ಆಯ್ತಂತ ಹೇಳ್ಬೋದು. ಹಾಗಾದ್ರೆ ಸಾರ್ಕ್ನ ಎರಡು ಸಾವಿರದ ಇಪ್ಪತ್ತ ಎರಡರ ಅಧಿವೇಶನದ ಅಧ್ಯಕ್ಷತೆ ವಹಿಸಿಕೊಂಡ ರಾಷ್ಟ್ರ ಯಾವುದು? ಯಾವುದಪ್ಪ ಅಂದ್ರ ಪಾಕಿಸ್ತಾನದ ಆತಿಥ್ಯ ವಹಿಸಿಕೊಂಡಿತ್ತು. ಇದು ಎಲ್ಲಿ ಜರುಗಿತ್ತಪ್ಪ ಅಂದ್ರ ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ ಜರುಗಿತ್ತು. ಬಹಳ ವೆರಿ ಇಂಪಾರ್ಟೆಂಟ್. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತೊಂದನೇ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ರಾಷ್ಟ್ರ ಯಾವ್ದಪ್ಪ ಅಂದ್ರ ನೇಪಾಳ. ನೇಪಾಳದ ಕಠ್ಮಂಡುನಲ್ಲಿ ಈ ಅಧಿವೇಶನ ಜರುಗಿತ್ತಂತ ಕೂಡ ನಾನು ಹೇಳ್ತೀನಿ. ಇನ್ನೊಂದು ಕ್ವಶನ್ ಬಹಳ ವೆರಿ ಇಂಪಾರ್ಟೆಂಟ್. ಸಾರ್ಕ್ನ ಮೊದಲ ಮಹಿಳಾ ಕಾರ್ಯದರ್ಶಿ ಯಾರಂತ ಕೇಳ್ತಾನ. ಸಾರ್ಕ್ನ ಮೊದಲ ಮಹಿಳಾ ಕಾರ್ಯದರ್ಶಿ ಯಾರಪ್ಪ ಅಂದ್ರ ಫಾತಿಮಾ ದಿಯಾ. ಯಾರು? ಫಾತಿಮಾ ದಿಯಾ. ಸಾರ್ಕ್ನ ಮೊದಲ ಮಹಿಳಾ ಕಾರ್ಯದರ್ಶಿ ಯಾರಪ್ಪ ಅಂದ್ರ ಫಾತಿಮಾ ದಿಯಾ. ಇದು ಒಂದು ಕ್ವಶನ್ ಏನಪ್ಪಾ ಅಂದ್ರ ಸಾರ್ಕ್ನ ವಿಶ್ವವಿದ್ಯಾಲಯ ಎಲ್ಲಿದೆ? ಸಾರ್ಕ್ನ ವಿಶ್ವವಿದ್ಯಾಲಯ ಎಲ್ಲಿದೆಪ್ಪ ಅಂದ್ರ ದೆಹಲಿಯಲ್ಲಿದೆ. ಎಲ್ಲಿದೆ? ದೆಹಲಿಯಲ್ಲಿ. ಯಾವ ವರ್ಷ ಸ್ಥಾಪನೆ ಆಯ್ತು? ಎರಡ್ ಸಾವಿರದ ಹತ್ತರಲ್ಲಿ ಸ್ಥಾಪನೆ ಆಯ್ತು. ಒಂದು ಕ್ವಶನ್ ಕೊಡ್ತೀನಿ ಫ್ರೆಂಡ್ಸ್, ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಸಾರ್ಕ್ ಸ್ಥಾಪನೆಗೆ ಕಾರಣವಾದ ದೇಶ ಯಾವುದು?